ಹಲವು ರಾಜ್ಯಗಳಲ್ಲಿ ಮುಂಗಾರು ಮಳೆ ಅಬ್ಬರ ಬಹಳ ಜೋರಾಗಿದೆ. ಅದರಲ್ಲೂ ಮಹಾರಾಷ್ಟ್ರ ಹಾಗೆ ರಾಜಸ್ಥಾನದಲ್ಲಿ ವರುಣ ಭಾರಿ ಅವಾಂತರಗಳನ್ನು ಸೃಷ್ಟಿಸ್ತಾ ಇದ್ದಾನೆ. ಮಹಾರಾಷ್ಟ್ರದಲ್ಲಾಗ್ತಾ ಇರುವಂತಹ ಬಹಳ ಮಳೆಯಿಂದಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಪ್ರವಾಹ ಸೃಷ್ಟಿಯಾಗ್ತಾ ಇದೆ.
ಮಹಾರಾಷ್ಟ್ರದಲ್ಲಿ ರಣಮಳೆ, ನದಿಗಳ ಆರ್ಭಟ ಜೋರು. ಮಹಾರಾಷ್ಟ್ರದಲ್ಲಿ ಮಳೆ ಎಡೆಬಿಡದೆ ಸುರಿತಾ ಇದೆ. ಪಶ್ಚಿಮ ಘಟ್ಟಗಳಲ್ಲಿ ಭಾರೀ ಮಳೆಯಿಂದಾಗಿ ಅಂಪಾ, ಕೊಂಡಲಿಕಾ, ಪಾತಾಳಗಂಗಾ, ಜಗ್ಬುಡಿ ಸೇರಿದಂತೆ ಹಲವು ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ನದಿ ಪಾತ್ರದಲ್ಲಿನ ಗ್ರಾಮಗಳಿಗೆ ನೀರು ನುಗ್ಗಿದ್ದು ಪ್ರವಾಹದ ಸ್ಥಿತಿ ಎದುರಾಗಿದೆ. ಮುಂಬೈನಲ್ಲಿ ಕಳೆದ 24 ಗಂಟೆಯಲ್ಲಿ 146 ಮಿಲಿಮೀಟರ್ ಮಳೆಯಾಗಿದೆ. ಜಗ್ಬುಡಿ ನದಿಯ ಕಡುಕೋಪಕ್ಕೆ ರತ್ನಗಿರಿ ಜಿಲ್ಲೆಯ ಖೇಡ್ ನಗರ ಸಂಪೂರ್ಣ ಜಲಾವೃತವಾಗಿದೆ. ಇಡೀ ಊರಿಗೂರೇ ನದಿ ನೀರು ಆವರಿಸಿದೆ. ಮಹಾರಾಷ್ಟ್ರದಲ್ಲಿ ಮಹಾಮಳೆ, ರಾಜ್ಯದಲ್ಲಿ ಪ್ರವಾಹ. ರಾಜ್ಯದಲ್ಲಿ ಮಳೆ ಅಬ್ಬರ ಕಡಿಮೆಯಾದರೂ ನೆರೆಯ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಭಾರೀ ಮಳೆ ಮುಂದುವರೆದಿದೆ. ಹೀಗಾಗಿ ಕೃಷ್ಣಾ ನದಿಯಲ್ಲಿ ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಹೆಚ್ಚಾಗ್ತಾ ಇದ್ದು, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕೃಷ್ಣೆ ಉಕ್ಕಿ ಹರಿತಾ ಇದ್ದಾಳೆ. ಚಿಕ್ಕೋಡಿ ತಾಲೂಕಿನ ಕಲ್ಲೋಳದ ದತ್ತ ಮಂದಿರದ ಕೆಳಭಾಗದಲ್ಲಿ ಕೃಷ್ಣಾ ನದಿ ನೀರು ಆವರಿಸಿದ್ದು, ಮಳೆ ಜಾಸ್ತಿಯಾದರೆ ದತ್ತ ಮಂದಿರ ಒಳಗೆ ನೀರು ನುಗ್ಗುವ ಭೀತಿ ಎದುರಾಗಿದೆ. ಇನ್ನು ಕೃಷ್ಣಾ ಮತ್ತು ದೂದ್ಗಂಗಾ ನದಿ ಅಪಾಯದ ಮಟ್ಟ ಮೀರ್ತಾ ಇದೆ. ಚಿಕ್ಕೋಡಿ ತಾಲೂಕಿನ ಮೊಲ್ಲಾನಕ್ಕಿ ಗ್ರಾಮದಲ್ಲಿರುವ ದರ್ಗಾಕ್ಕೆ ದೂದ್ಗಂಗಾ ನದಿ ನೀರು ನುಗ್ಗಿದೆ. ಮನ್ಸೂನ್ ಫಿರ್ ದರ್ಗಾ ಒಳಭಾಗಕ್ಕೂ ನೀರು ಹೊಕ್ಕಿದ್ದು, ದರ್ಗಾ ಅಕ್ಕಪಕ್ಕದಲ್ಲಿರುವ ಜಮೀನುಗಳು ಜಲಾವೃತವಾಗಿದೆ. 90,000 ಕ್ಯೂಸೆಕ್ ನೀರು, 6 ಸೇತುವೆಗಳು ಸ್ವಾಹ. ಕೃಷ್ಣಾ ನದಿ ಬರೋಬ್ಬರಿ 90,000 ಕ್ಯೂಸೆಕ್ ನೀರು ಹೊತ್ತು ತರ್ತಾ ಇರೋದ್ರಿಂದ ಚಿಕ್ಕೋಡಿ ಉಪವಿಭಾಗದಲ್ಲಿ 6 ಕೆಳಹಂತದ ಸೇತುವೆಗಳು ಜಲಾವೃತಗೊಂಡಿದೆ. ಬ್ಯಾರಿಗೇಟ್ ಹಾಕಿ ಸಂಚಾರ ಬಂದ್ ಮಾಡಲಾಗಿದ್ದು, ಹಲವು ಗ್ರಾಮಗಳು ಸಂಪರ್ಕ ಕಡಿತಗೊಂಡಿವೆ. ಇತ್ತ ರಾಯಚೂರು ಜಿಲ್ಲೆಯಲ್ಲೂ ಕೃಷ್ಣೆ ಭೋರ್ಗರಿತಾ ಇದ್ದು, ದೇವದುರ್ಗ ತಾಲೂಕಿನ ಹೂವಿನ ಹೆಡಗಿ ಬಳಿಯ ಗಡ್ಡೆಗೂಳಿ ಬಸವೇಶ್ವರ ದೇವಸ್ಥಾನ ಭಾಗಶಃ ಮುಳುಗಡೆಯಾಗಿದೆ. Bureau report, TV9.